ಫ್ರೆಂಡ್ಸ್, ನಾನಿವತ್ತೊಂದು ನಿಮಗೆ ಒಂದು ಎ ಐ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಇದ್ದೀನಿ. ಒಂದು ಯೂಸ್ಫುಲ್ ಎ ಐ ಬಗ್ಗೆ. ಎ ಐ ಅಂದರೆ ಎಲ್ರಿಗೂ ಗೊತ್ತು, artificialintelligence ಅಂತ. ಅದೇ ಟೆಕ್ನಾಲಜಿ ಬದಲಾವಣೆ ಬದಲಾವಣೆ ಆಗ್ತಾನೆ ಇದೆ, ಹಾಗೆ ನಾವು ಬದಲಾಗಬೇಕಲ್ಲ. ನಾವು ಬದಲಾವಂದರೆ ಅದನ್ನು ಯೂಸ್ಫುಲ್ಲಾ ಯೂಸ್ಫುಲ್ ಇಲ್ವಾ ಅಂತ. ಅಂದರೆ ಎ ಐ ಅಂದರೆ ಯೂಸ್ಫುಲ್ ಉಂಟು, ಯೂಸ್ಫುಲ್ ಅಲ್ಲದ್ದು ಉಂಟು. ಈಗ ಫೋಟೋ ಇದೆಲ್ಲ ಬರುತ್ತೆ, ಅದೆಲ್ಲ ಯೂಸ್ಫುಲ್ ಅಲ್ಲ, ಅದರಲ್ಲಿ ಒಳ್ಳೆಯದಿದೆ ಕೆಟ್ಟದ್ದು ಇದೆ. ಎ ಐ ಎಲ್ಲ ಇದರಲ್ಲಿ ಬಂದಿದೆ, ಯಾವ ಸೆಕ್ಷನ್ ಬಾಕಿ ಇಲ್ಲ, ಎಲ್ಲದರಲ್ಲಿ ಎ ಐ ಬಂದಿದೆ ಇವಾಗ. ಹಾಗೆಯೇ ಒಂದು ಮೆಡಿಕಲ್ ಅಂದರೆ ಹೆಲ್ತ್ ಇದಕ್ಕೆ ಸಂಬಂಧಿಸಿದ್ದು ಒಂದು ಬಂದಿದೆ ಎ ಐ. ಈಗ ಬಂದು ತುಂಬ ಟೈಮ್ ಆಯಿತು, ತುಂಬ ಜನಕ್ಕೆ ಗೊತ್ತು, ತುಂಬ ಜನಕ್ಕೆ ಗೊತ್ತಿಲ್ಲ. ಹಾಗೆ ನನಗೆ ಗೊತ್ತಿರೋದು ಮತ್ತೊಬ್ಬರಿಗೆ ಹೇಳುವ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಈ ಎ ಐ ಅಂದರೆ ನಾವು ಇವಾಗ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಅಲ್ಲಿ ನಮಗೆ ಟ್ಯಾಬ್ಲೆಟದ್ದು ಏನೋ ಚೀಟಿ ಬರೆದು ಕೊಡ್ತಾರೆ, ಟ್ಯಾಬ್ಲೆಟ್ ಕೊಡ್ತಾರೆ. ಮನೆ ತಗೊಂಡು ಒಂದು ಕಡೆ ಇಡ್ತೀವಿ, ಒಂದು ಬೇರೆ ಯಾರಾದರೂ ಟ್ಯಾಬ್ಲೆಟ್ ಇಟ್ಟಿರ್ತಾರೆ, ಅದ್ರ ಪಕ್ಕದಲ್ಲಿ ನಾವು ಇಡ್ತೀವಿ. ಇಟ್ಟು ಟ್ಯಾಬ್ಲೆಟ್ ಕುಡಿಯುವಾಗ ನಮ್ಗೆ ಕನ್ಫ್ಯೂಸ್, ಅದು ನಮ್ದು ಇದು ನಮ್ದು ಅಂತ ಒಂದೇ ಥರ ಇದೆಯಲ್ಲ ಅಂತ. ಆಗ ಯಾವ ರೋಗಕ್ಕೆ ಯಾವ ಕಾಯಿಲೆಗೆ ಅಂತ ನಮಗೆ ಗೊತ್ತಿರುತ್ತೆ ತಗೊಂಡು ಟ್ಯಾಬ್ಲೆಟ್ ತಗೊಂಡು ಬಂದಿದ್ದು. ಆಗ ಆ ಡೌಟ್ ಏನು ಬೇಡ, ನಮ್ಮದು ಬ ಚೀಟಿ ಕೊಡ್ತಾರಲ್ಲ, ಆ ಚೀಟಿನ ಫೋಟೋ ಹಾಕಿದರೆ ಸಾಕು, ಆವಾಗ ಅದರ ಫುಲ್ಲು ಡೀಟೇಲ್ಸ್ ಬರುತ್ತೆ. ಇದಿದ್ದು ಟ್ಯಾಬ್ಲೆಟು. ಆವಾಗ ನಾವು ಅದರ ಕವರಲ್ಲಿ ನೋಡಿದರೆ ಸಾಕು, ಇನ್ನು ಚೀಟಿನೇ ಇಲ್ಲ, ಚೀಟಿ ಕಳೆದೋಗಿದೆ. ನಮ್ಮಲ್ಲಿ ಟ್ಯಾಬ್ಲೆಟ್ ಇದೆ, ಟ್ಯಾಬ್ಲೆಟಲ್ಲಿ ಹೆಸರಿದೆ, ಜಸ್ಟ್ ಆ ಟ್ಯಾಬ್ಲೆಟ್ ಹೆಸರು ಟೈಪ್ ಮಾಡಿದರೆ ಆಗ್ಬೋದು, ಫೋಟೋ ಹಾಕಿದ್ರೆ ಆಗ್ಬೋದು. ಇದಿದ್ದು ಈ ಕಾಯಿಲೆಗೆ ಇದು ತಗೊಂಡಿದ್ದು ಅಂತ ಅದರಲ್ಲಿ ಬರುತ್ತೆ, ಇದು ಕಾಯಿಲೆ ಆಗುತ್ತೆ ಅಂತ. ಮತ್ತು ಒಮ್ಮೊಮ್ಮೆ ಡೋಸೇಜ್ ಯಾವಾಗ ತಗೋಬೇಕು, ಹೇಗೆ ತಗೋಬೇಕು ಅಂತ ಗೊತ್ತಾಗೋದಿಲ್ಲ, ಅದೂ ಈ ಎ ಐ ಹೇಳುತ್ತೆ. ಅದಲ್ಲದೆ ಏನಾದರೂ ಇವಾಗ ನಾನೊಂದು ಟೆಸ್ಟ್ ಮಾಡಿದ್ದೇನೆ, ನನ್ನ ಕಾಲಲ್ಲಿ ಚಿಕ್ಕದೊಂದು ಚಿಕ್ಕದೊಂದು ಗಾಯ ಥರ ಇತ್ತು. ಗಾಯ ಅಲ್ಲ, ಏನೋ ಒಂದು ಚಪ್ಪಲನ್ನು ಚೇಂಜ್ ಆಗಿ ಹೊಸ ಚಪ್ಪಲಿ ತಗೊಂಡಾಗ ಏನೋ ಒಂದು ಚಿಕ್ಕದೊಂದು ಗುಳ್ಳೆ ಥರ, ಜಸ್ಟ್ ಅದೊಂದು ಫೋಟೋ ಹಾಕಿದೆ. ಫೋಟೋ ಹಾಕಿದಾಗ ಜಸ್ಟ್ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಬಟ್ ಇದ್ರ ಬಗ್ಗೆ ನನಗೆ ನನ್ನ ಫ್ಯಾಮಿಲಿಯವರು ಸ್ವಲ್ಪ ದಿನ ಮುಂಚೆ ಹೇಳಿದರು, ನಾನು ತೋರಿಸಿದಾಗ ಅದು ನಿನ್ನ ಕಾಲಲ್ಲಿ ಏನೋ ಏನೋ ಸ್ಪ್ರೆಡ್ ಆಗಿ ಬಂದಿರಬೇಕು ಆ ಥರ ಗುಳ್ಳೆ ಅಂತ, ಚಿಕ್ಕದಾಗಿ. ಅದರ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಇನ್ನೂ ಚಿಕ್ಕದು ಎರಡಿದೆ. ಜಸ್ಟ್ ಅದನ್ನು ಫೋಟೋ ಒಂದು ಹಾಕಿಬಿಟ್ಟೆ ನಾನು. ಫೋಟೋ ಹಾಕಿ ನೋಡಿದಾಗ ಅದರಲ್ಲಿ ಬರ್ತಾಯಿದೆ ಇದು ಹೇಗೆ ಇನ್ಫೆಕ್ಷನ್ ಅಂದರೆ ಚಪ್ಪಲಿ ಯಾರೋ ನಿಮ್ಮದು ಹಾಕಿದ್ದಾರೆ, ಅವ್ರ ಕಾಲು ನೋವಿದ್ದು. ಇದು ನಾನು ಸುಳ್ಳೇನು ಹೇಳ್ತಿಲ್ಲ, ಬೇಕಾದರೆ ಇದ್ರದ್ದು ಮೆನ್ಷನ್ ಮಾಡ್ತೀನಿ ಇಲ್ಲಿ ಫೋ ವೀಡಿಯೋಸಲ್ಲಿ ನಾನು ಹೇಳ್ತೀನಿ.
ಹೀಗೆ ಹೀಗೇನೆ ಅದಕ್ಕೆ ಈ ಥರ ಮದ್ದು ಮಾಡಬೇಕು, ಈ ಥರ ಮಾಡಬೇಕು, ಈ ಥರ ಎಲ್ಲ ಮಾಡಬೇಕು ಅಂತ ಹೇಳ್ತಾಯಿದ್ದಾರೆ. ಬೇರೆ ಎರಡು ಬೇರೆಯವ್ರದ್ದು ಪ್ರಾಬ್ಲಮ್ಸು ಅದರಲ್ಲಿ ನಾನು ಅಪ್ಲೋಡ್ ಮಾಡಿದೆ, ಅದಕ್ಕೂ ಹಾಗೇ ಕ್ಲಿಯರಾಗಿ ಉತ್ತರ ನೀಡ್ತು. ಹಾಗೆ ತುಂಬ ಖುಷಿ ಆಯಿತು, ಒಂದು ಯೂಸ್ಫುಲ್ ಇದೆಯಲ್ಲ ಜನರಿಗೆ ಇದನ್ನು ತಿಳಿಸುವ ಅಂತ. ಹಾಗೆ ಏನು ವಿಷಯದಲ್ಲಾದರೂ ಅವರು ಅದರಲ್ಲೇನು ಸಜೆಸ್ಟ್ ಕೊಡೋದಂದರೆ ಹೇಗೆ ಹೇಗೆ ಮಾಡಿ ಹೀಗೆ ಮಾಡಿ, ಇನ್ನೂ ಆಗಿಲ್ಲ ಅಂದರೆ ಡಾಕ್ಟ್ರು ಬೇಗನೆ ಹೋಗಬೇಕು, ಯಾವಾಗ ಹೋಗ್ಬೇಕಂತಲ್ಲ ಅದರಲ್ಲೇ ಹೇಳ್ತದೆ ಅಂತ ಒಂದು ಯೂಸ್ಫುಲ್ ಆಗಿದೆ ಎ I ಆಗಿದೆ. ಎ ಇದು ಇದೇನು ಆ್ಯಪು ಸಾರಿ ವೆಬ್ಸೈಟಲ್ಲಿ ಹೋಗಿ ಮಾಡೋದು ಹಾಗೇನಲ್ಲ, ಇದು ವಾಟ್ಸಪ್ ನಂಬರ್ ಇದೆ. ಆ ವಾಟ್ಸಪ್ ನಂಬರ್ನ ಇಲ್ಲಿ ಮೆನ್ಷನ್ ಮಾಡ್ತೀನಿ, ಇಲ್ಲಾಂದರೆ ಡಿ ಎಮ್ ಮಾಡಿದರೆ ಅಲ್ಲೂ ಕೊಡ್ತೀನಿ. ಆ ವಾಟ್ಸಪ್ ನಂಬರಿಗೆ ನಾವು ಒಂದು ಹಾಯ್ ಅಂತ ಮೆಸೇಜ್ ಮಾಡಿ ಸಾಕು, ಮತ್ತು ನಮ್ಮ ಪ್ರಾಬ್ಲಮ್ಸ್ ಹೇಳಿದರೆ ಸಾಕು. ಈಗ ಒನ್ ಬೈ ಒನ್ ಆಗಿ ಹೇಳ್ಬೋದು ಪ್ರಾಬ್ಲಮ್. ಈಗ ಫಾರ್ ಎಕ್ಸಾಂಪಲ್ ನಾನು ಜಸ್ಟ್ ಹೇಳಿದೆ ನನಗೆ ಬ್ಯಾಕ್ ಪೈನ್ ಇದೆ ಅಂತ. ಅದಕ್ಕೆ ಅವರು ಎಲ್ಲಿ ಬ್ಯಾಕ್ ಪೈನು, ಲೋವರ್ ಬ್ಯಾಕಾ ಫ್ರಂಟಾ ಹೇಗೆ ಅಂತ ನಾನು ಸುಮ್ಮನೆ ಹೇಳ್ತಾ ಹೋದೆ. ಅದಕ್ಕೆ ಅವರೆಲ್ಲ ಹೀಗೆ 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 ಕೆಲಸದಿಂದ ಕೂತ್ಕೊಂಡು ಹೀಗೆ ತುಂಬ ಇದರಿಂದ ಹಾಗೆ ಬಂದಿದೆ ಹಿಂಗೆ ಬಂತು, ಒಂದು ಡಾಕ್ಟ್ರ್ ಹೇಗೆ ಸಜೆಸ್ಟ್ ಮಾಡ್ತಾರೆ ಆ ಥರನೇ ಮಾಡ್ತಾಯಿದ್ದಾರೆ. ತುಂಬ ಖುಷಿ ಆಯಿತು ಅದು. ಹಾಗೆ ಇರ್ಬೋದಾ, ಅದು ಯೂಸ್ಫುಲ್ ಅಂತ ನನಗೆ ಅನಿಸ್ತು. ಮತ್ತು ಇವ್ರದ್ದು ವಾಟ್ಸಪ್ಪಲ್ಲಿ ಕೂಡ ಇದೆ, ವಾಟ್ಸಪ್ ನಂಬರ್ ಏನು ಫೇಕು ಏನು ಫ ಇದಲ್ಲ, ಅದಕ್ಕೆ ಮೆಸೇಜ್ ಮಾಡಿ ಮಾಡ್ಬೋದು, ನಿಮಗೆ ಎಲ್ಲ ಡೀಟೇಲ್ಸ್ ತೊಗೋಬೋದು. ಅದಕ್ಕೆ ಮತ್ತು ಲಿಮಿಟ್ ಕೊಡ್ತಾರೆ, ದಿನಕ್ಕೆ ಒಂದು ಸಾವಿರ ಕ್ವಶನ್ ಕೇಳಲಿಕ್ಕೆ ಬಿಡೋದಿಲ್ಲ. ಬಟ್ ಅವ್ರದ್ದು ವೆಬ್ಸೈಟ್ ಅಲ್ಲ, ಆ್ಯಪ್ ಇದೆ, ಅದು ಅದರಲ್ಲಿ ಅವ್ರು ಹೇಳ್ತಾರೆ, ಆ್ಯಪ್ ಲಿಂಕ್ ಕೊಡ್ತಾರೆ, ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಯಾವುದು ಫ್ರಾಡ್ ಏನಿಲ್ಲ ಇದರಲ್ಲಿ, ಜೆನ್ಯೂನ್ ಆ್ಯಪ್, ಜೆನ್ಯೂನ್ ಇರುವಂಥದ್ದು. ನೋಡಿ, ಯಾರಿಗಾದರೂ ಇದ್ರ ಬಗ್ಗೆ ಏನೋ ಮಾಹಿತಿ ಬೇಕಿದ್ದರೆ ಡಿ ಎಮ್ ಮಾಡಿ, ನಾನು ವಾಟ್ಸಪ್ ನಂಬರು ಆ್ಯಪ್ ಲಿಂಕ್ ಕಳಿಸ್ತೀನಿ.